ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ ತಿರುಮಕೂಡಲು ನರಸೀಪುರದಲ್ಲಿ ನಡೆಯುವ ಕುಂಭಮೇಳಕ್ಕೆ ದಿನಗಣನೆ ಆರಂಭವಾಗಿದ್ದರೂ ಕೂಡ ಯಾವುದೇ ಸಿದ್ಧತಾ ಕಾರ್ಯಗಳನ್ನು ಕೈಗೊಳ್ಳದೆ ಅಧಿಕಾರಿಗಳು ಜಡತ್ವ ಪ್ರದರ್ಶನ ತೋರುತ್ತಿದ್ದಾರೆಂದು ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಬಿ ಮರಯ್ಯರವರು ಆರೋಪಿಸಿರುತ್ತಾರೆ. ಈ ದಿನ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಧಿಕಾರಿಗಳು ಅಸಡ್ಡೆಯ ಬಗ್ಗೆ ತೀವ್ರವಾಗಿ ಕಿಡಿಕಾರಿದ ಫೆಬ್ರವರಿ 10ರಿಂದ 3 ದಿನಗಳ ಕಾಲ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ ನಡೆಯುತ್ತಿದ್ದು, ಆದರೆ ಅದಕ್ಕೆ ಬೇಕಾದ ಯಾವುದೇ ಪೂರ್ವ ಸಿದ್ಧತಾ ಕಾರ್ಯಗಳನ್ನು ಮಾಡಲು ಅಧಿಕಾರಿಗಳು ಅಸಡ್ಡೆ ತೋರುತ್ತಿದ್ದಾರೆ. ಕೆಲವೇ ಕೆಲವು ದಿನಗಳಲ್ಲಿ ಅಗತ್ಯ ಪೂರ್ವ ಸಿದ್ಧತೆ ಮಾಡಲು ಸಾಧ್ಯವೇ ಎಂದು ಪ್ರಶ್ನಿಸಿದ ಅವರು, ಅಧಿಕಾರಿಗಳು ಈಗಲಾದರೂ ತಮ್ಮ ಜಡತ್ವವನ್ನು ಬಿಟ್ಟು 3 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳ ಯಶಸ್ವಿಯಾಗಿ ಸಮರೋಪಾದಿಯಲ್ಲಿ ಕಾಮಗಾರಿ ಕೈಗೊಂಡು ಕುಂಭಮೇಳ ಯಶಸ್ವಿಗೊಳಿಸಬೇಕೆಂದು ಮನವಿಯನ್ನು ಮಾಡಿರುತ್ತಾರೆ.
ತಾರೀಕು 10, 11 ತಾರೀಕು ಟಿ ನರಸೀಪುರದಲ್ಲಿ 10, 11, 12 ಮಹಾಕುಂಭಮೇಳ ನಡೆಯುವಂಥ ಒಂದು ಟಿ ನರಸೀಪುರ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಇದುವರೆಗೂ ಕೂಡ ಇನ್ನು 10 ದಿನಗಳು ಮಾತ್ರ ಕೇವಲ ಇದೆ. ಜಿಲ್ಲಾ ಅಧಿಕಾರಿಗಳಾಗಲಿ ತಾಲೂಕು ಅಧಿಕಾರಿಗಳಾಗಲಿ ಅದಕ್ಕೆ ಗಮನ ಕೊಡದೇನೆ ನಿರ್ಲಕ್ಷ್ಯವಾಗಿ ಕಾಣ್ತಾ ಇದ್ದಾರೆ. ಮೈಸೂರು ದಸರಾ ಮಾಡಬೇಕಾದ್ರೆ 2 ತಿಂಗಳ ಅಂತ ಪೂರ್ವ ಸಭೆ ಮಾಡ್ತಾರೆ. ನಮ್ಮನ್ನ ನರಸೀಪುರದಲ್ಲಿ ಕುಂಭಮೇಳ ಮಾಡಬೇಕಾದ್ರೆ ಇನ್ನೂ ಕೂಡ ಯಾವ ಸ್ವಚ್ಛತೆ ಆಗಿರ್ಬೋದು, ಕಾಮಗಾರಿ ಆಗಿರ್ಬೋದು, ಏನು ಕೂಡ ಮಾಡಿಲ್ಲ. ಇದು ಟಿ ನರಸೀಪುರ ಮೀಸಲು ಕ್ಷೇತ್ರದ ಈ ರಾಜ್ಯದ ಮುಖ್ಯಮಂತ್ರಿಗಳ ಕ್ಷೇತ್ರ ಸಿದ್ದರಾಮಯ್ಯನವರ ಕ್ಷೇತ್ರವಾಗಿದ್ದು, ಮಹಾದೇವಪ್ಪ ಸಮಾಜ ಕಲ್ಯಾಣ ಸಚಿವರ ಕ್ಷೇತ್ರವಾಗಿದ್ದು, ಇಲ್ಲಿ ಮಹಾ ಕುಂಭಮೇಳ ಮಾಡಬೇಕು ಅಂತ ಪೂರ್ವ ಸಭೆಯನ್ನು ಕೂಡ ಮಾಡೋರೆ ಮಹಾದೇವಪ್ಪನವರು. ಮಹಾದೇವಪ್ಪನವರು ಮಾಡಿ ಸಿದ್ದರಾಮಯ್ಯ ಸಾಹೇಬ್ರವರ ಸರ್ಕಾರದಲ್ಲಿ 10 ಕೋಟಿ ರೂಪಾಯಿಗಳನ್ನು ನಾವು ಸ್ಯಾಂಕ್ಷನ್ ಮಾಡ್ತೀವಿ ಅಂತ ಕೂಡ ಹೇಳವ್ರೆ. ಆದರೆ ಅಧಿಕಾರಿಗಳು ಬಹಳ ನಿರ್ಲಕ್ಷ್ಯವಾಗಿ ಯಾವ ಕೆಲಸನೂ ಕೂಡ ಇನ್ನೂ ಕೈಗೆ ಎತ್ಕೊಂಡಿಲ್ಲ. ಸುತ್ತೂರು ಸ್ವಾಮೀಜಿಯವರು ಏನಾದ್ರು ಜಾತ್ರೆ ಮಾಡಬೇಕಾದ್ರೆ ಒಂದು ತಿಂಗಳ ಅಂತ ಪೂರ್ವ ಸಭೆ ಮಾಡಿ ಎಲ್ಲರಿಗೂ ಹೇಳ್ತಾರೆ. ಆದರೆ ಕುಂಭಮೇಳ ಮಾಡ್ತಾ ಇದ್ದೀವಿ ಅಂತ ಯಾವ ಪ್ರಚಾರನೂ ಇಲ್ಲ. ಮತ್ತು ಈ ಮಾಧ್ಯಮದವರು ಆಕಾಶವಾಣಿಯಲ್ಲೂ ಪ್ರಚಾರ ಇಲ್ಲ. ಈ ಸ್ಥಳೀಯ ಪ್ರತಿನಿಧಿಗಳಿಂದಲೂ ಪೇಪರ್ನ ಇದು ಯಾರಿಗೂ ಸಹ ಗೊತ್ತಿಲ್ಲ. ಇದು ಏನು ಅಂತ ನನ್ನ ಒಂದು ಅಭಿಪ್ರಾಯ. ಜೊತೆಗೆ ಈ ಕಾಮಗಾರಿಗಳನ್ನ ಯಾಕೆ ಮಾಡ್ತಾ ಇಲ್ಲ? ಸುತ್ತೂರು ಸ್ವಾಮೀಜಿಯವರು, ಬಾಲಗಂಗಾಧರನಾಥ ಸ್ವಾಮೀಜಿಯವರು ಮೊದಲನೇ ಸರಿ ಮಾಡುವಾಗ ಬಂದು ಸ್ಥಳ ಪರಿಶೀಲನೆ ಮಾಡಿ ಜನಪ್ರತಿನಿಧಿಗಳನ್ನ ಸೇರಿಸಿ ಈ ಒಂದು ಯಾವುದು ಸಭೆ ಮಾಡಿ, ಪೂರ್ವಭಾವಿ ಸಭೆ ಮಾಡಿ ಸ್ಥಳೀಕರಿಗೆ ಅಧಿಕಾರ ಕೊಟ್ಟು ಏನೇನು ಮಾಡಬೇಕು ಅನ್ನೋದನ್ನ ಮಾಡಿ ಜಾಗ ಗುರುತಿಸ್ತಿದ್ರು. ಇವತ್ತು ಅಲಹಾಬಾದ್ನಲ್ಲಿ ನಡೆಯುವಂಥ ಕುಂಭಮೇಳ ನಮ್ಮ ಜನರು ಹೋಗಕ್ಕಾಗೋದಿಲ್ಲ ಅಂತೇಳಿ ಸುತ್ತೂರು ಶ್ರೀಗಳು, ಬಾಲಗಂಗಾಧರನಾಥ ಸ್ವಾಮೀಜಿಗಳು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಮಾದೇವಪ್ಪನವರು ಎಲ್ಲರೂ ಸೇರಿ ನಮ್ಮ ನರಸೀಪುರದಲ್ಲಿ ಆಗಬೇಕು ಅನ್ನೋದನ್ನ ಮಾಡಿದ್ರು.
ತಿರುಚಿ ತಿರುಚಿ
ಇವಾಗ ಮುಖ್ಯಮಂತ್ರಿಗಳು ಅನುದಾನ ಕೊಡ್ತೀನಿ ಅಂತ ಅಂದರೂ ಕೂಡ ಯಾಕಿಷ್ಟು ಇಷ್ಟು ನಿರ್ಲಕ್ಷ್ಯ ಮಾಡ್ತಾವ್ರು ಅನ್ನೋದು ನಮಗೆ ಗೊತ್ತಿಲ್ಲ. ಜೊತೆಗೆ ಏನು ಇವತ್ತು ಜನ ನಾವು ಸಾಮಾನ್ಯವಾಗಿ ಕುಂಭಮೇಳಕ್ಕೆ ಬರುವಂಥ ಜನರಿಗೆ ಎಲ್ಲೆಲ್ಲಿ ಏನೇನು ಸೌಕರ್ಯ ಇದೆ, ಬಸ್ ಸ್ಟ್ಯಾಂಡ್ ಎಲ್ಲಿ ಮಾಡಬೇಕು, ಸ್ವಾಮೀಜಿಗಳು ಬಂದರೆ ಕುಟೀರ ಎಲ್ಲಿ ಮಾಡಬೇಕು, ಧರ್ಮಸಭೆ ಎಲ್ಲಿ ಮಾಡಬೇಕು, ಜನಪ್ರತಿನಿಧಿಗಳು ಬಂದರೆ ಎಲ್ಲಿ ಕೂರಬೇಕು ಅವರು ಅನ್ನೋದನ್ನು ಎಲ್ಲಿ ಗುರುತು ಮಾಡಿದ್ದೀರಿ ನೀವು? ಆದರೆ ಮೈಸೂರಿನಲ್ಲಿ ದಸರಾ ನಡೀಬೇಕಾದ್ರೆ ಒಂದು ತಿಂಗಳಲ್ಲಿ ಎಲ್ಲ ರೀತಿಯೂ ಮಾಡ್ತೀರಿ. ನಾವು ಮಾಡಿರೋ ಅಂತ ಟಿ ನರಸೀಪುರದ ಜನರು ಮಾಡಿರೋ ಅಂತ ಅನ್ಯಾಯವೇನು? ದಯಮಾಡಿ ನಿಮ್ಮ ಕೈ ಮುಗಿದು ನಾವು ಮನವಿ ಮಾಡ್ತೀವಿ. ಏನು ಕುಂಭಮೇಳ ನಡೀತಿದೋ ಆ ಸ್ಥಳ ನಿನ್ನ 10 ದಿನದಲ್ಲಾದರೂ ಕೂಡ ನೀವು ಎಲ್ಲ ಅಧಿಕಾರಿಗಳು ನಿಂತು ಮಾಡಿ. ಕೊನೆಗೊಂದು ಏನು ಮಾತು ಹೇಳ್ತೀನಿ, 6 ವರ್ಷದಲ್ಲಿ ಮಾಡಿದಂಥ ಕುಂಭಮೇಳದಲ್ಲಿ ಇದ್ದಂಥ ಅಧಿಕಾರಿಗಳು ಇವತ್ತು ಯಾರು ಕೂಡ ಇಲ್ಲ, ಎಲ್ಲ ಹೊಸ ಹೊಸಬರಿದ್ದಾರೆ.
ಗೊತ್ತಿಲ್ಲ.
ಏನೇನು ಮಾಡಬೇಕು ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ. ಗೊತ್ತಾಗಿರೋರ್ನಾರು ಕರ್ಕೊಂಡು ಏನೇನು ಮಾಡಬೇಕು ಅನ್ನೋದನ್ನ ಮಾಡಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಜೊತೆಗೆ ಏನು ನಮ್ಮ ರಾಜ್ಯದಲ್ಲಿ ಕುರುಬೂರಿನಲ್ಲಿ ಒಂದು ಸಣ್ಣ ಮಹಿಳೆ, ಒಂದು ಸಣ್ಣ ಕುಟುಂಬದಲ್ಲಿ ಹುಟ್ಟಿದ್ದಂಥ ಒಬ್ಬ ಮಹಿಳೆ, ಸಣ್ಣ ಮಹಿಳೆ ಕುಮಾರಿ
ಚೈತ್ರ ಚೈತ್ರ
ಚೈತ್ರ ಅನ್ನೋ ಹುಡುಗಿ ಇಡೀ ನಮ್ಮ ರಾಜ್ಯಕ್ಕೆ ಒಳ್ಳೆಯ ಹೆಸರು ತಂದು ಕೊಟ್ಟಂತ ಮಗಳು. ಅವಳನ್ನ ಕುಂಭಮೇಳದಲ್ಲಿ ಕರೆಸಿ ಮಾನ್ಯ ಮುಖ್ಯಮಂತ್ರಿಗಳು ಮಹಾದೇವಪ್ಪನವರು, ಪರಮ ಪೂಜ್ಯರು ಎಲ್ಲರೂ ಆ ಮಗುನ ಕರೆದು ಸನ್ಮಾನ ಕೂಡ ಮಾಡಬೇಕು. ಜೊತೆಗೆ ಏನು ನಮ್ಮ ಸ್ಥಳೀಯ ಸಂಸ್ಥೆಯವರು ಪೇಪರ್ನವರು ಮಸ್ತಾಗಿದ್ದಾರೆ, ಯಾವ ಪೇಪರ್ನಲ್ಲೂ ಕೂಡ ಬರಲಿಲ್ಲ, ಅವ್ರಿಗೆ ಡೈರೆಕ್ಷನ್ನೇ ಕೊಟ್ಟಿಲ್ಲ ಅನ್ನೋ ಕಾಣುತ್ತೆ. ಪೇಪರ್ನಲ್ಲಿ ಮೈಸೂರು ಮಿತ್ರ ಇರ್ಬೋದು, ಆಂದೋಲನ ಇರ್ಬೋದು, ಸಂಯುಕ್ತ ಕರ್ನಾಟಕ ಇರ್ಬೋದು, ಯಾವ ಪೇಪರ್ನಲ್ಲೂ ಬರಲಿಲ್ಲ. ಹಾಗಾದರೆ ಟಿ ನರಸೀಪುರ ಜನರೆಲ್ಲರೂ ದಡ್ಡರು ಅಂತ ತಿಳ್ಕೊಂಡಿದ್ದಾರ. ಆದ್ದರಿಂದ ತಾವು ಇವತ್ತಿಂದ 10 ದಿನದಲ್ಲಾರು ಏನು ಕೆಲಸ ಆಗುತ್ತೆ ಅಷ್ಟು ಕೆಲಸನಾರು ಮಾಡಿ ಸ್ವಾಮಿ. ದಯಮಾಡಿ ನಮ್ಮನ್ನು ಕಡೆಗಣಿಸಬೇಡಿ. ಟಿ ನರಸೀಪುರ ಒಂದು ಭಾಗ ಮುಖ್ಯಮಂತ್ರಿಗಳ ಕ್ಷೇತ್ರ, ಒಂದು ಭಾಗ ಮಹಾದೇವಪ್ಪನವ್ರ ಕ್ಷೇತ್ರ. ಈಗಾಗಲೇ ಮಹಾದೇವಪ್ಪನವರು ಮೈಸೂರಿಗೆ ಬಂದು ಸಭೆ ಮಾಡವ್ರೆ, ನಮ್ಮ ಯತೀಂದ್ರ ಅವರು ಕೂಡ ಜೊತೆಗೂಡಿ ಸಭೆ ಮಾಡವ್ರೆ. ಸಭೆ ಮಾಡಿ ದುಡ್ಡು ಕೊಟ್ಟರು ಕೂಡ ನೀವೇನು ಮಾಡಲಿಲ್ಲ ಅಂದ್ರೆ ಅಧಿಕಾರಿಗಳು ಭಾಳ ನಿರ್ಲಕ್ಷ್ಯವಾಗ ಕಾಣುತ್ತೆ. ನೀವೇನಾದ್ರು ಕರೆಕ್ಟಾಗಿ ಮಾಡಲಿಲ್ಲ ಅಂತ ಅಂದರೆ ನಾವು ನಿಮ್ಮ ಮೇಲೆ ಪ್ರತಿಭಟನೆ ಮಾಡಬೇಕಾಯ್ತದೆ. ನಮ್ಮ ಊರಿನಲ್ಲಿ ಧರ್ಮ ಕಾರ್ಯ ಮಾಡಬೇಕಾದ್ರೆ ತಾವು ನಿಂತು ಮಾಡಿ ಸ್ವಾಮಿ. ನಿಮ್ಮ ಕೈಲಿ ಆಗಲಿಲ್ಲ ಅಂತಂದ್ರೆ ಸ್ಥಳೀಯ ಸಂಸ್ಥೆಯವ್ರಿಗೆ ಬಿಟ್ಕೊಡಿ, ಅವ್ರ ಗಮನಕ್ಕೂ ತಂದಿಲ್ಲ. ಎಲ್ಲ ಸ್ವಾಮೀಜಿಯವರು, ಸುತ್ತೂರು ಸ್ವಾಮೀಜಿಯವರು ಆದಿಚುಂಚನಗಿರಿ ಮಠದಲ್ಲಿ ಭವನದಲ್ಲಿ ಎಲ್ಲರನ್ನೂ ಕರೆದು, ಸ್ಥಳೀಯ ಸಂಸ್ಥೆಯವ್ರನ್ನ, ಮಾಧ್ಯಮದವ್ರನ್ನೆಲ್ಲ ಕರೆದು ಇಂಥ ದಿನ ಕುಂಭಮೇಳ ನಡೀತದೆ, ತಾವೆಲ್ಲರೂ ಭಾಗವಹಿಸಿ ನಮ್ಮೂರಿನಲ್ಲಿ ಕಾರ್ಯಕ್ರಮ ಮಾಡೋಣ ಅಂತ ಎಲ್ಲರಿಗೂ ಹೇಳ್ತಿದ್ರು. ಇವತ್ತು ಯಾವ ಅಧಿಕಾರಿಗಳು ಯಾರಿಗೂ ಕೂಡ ಗಮನಕ್ಕೆ ತರ್ತಾ ಇಲ್ಲ. ಹಳೆ ಚಂದ್ರಗಳಿಗೆ ಬರ್ತಾರೋ ಒಯ್ತಾರೋ ಅನ್ನೋದು ಗೊತ್ತಿಲ್ಲ. ಆದ್ರಿಂದ ಆಮೇಲೆ ಎಲ್ಲ ಜಿಲ್ಲೆಗೂ ಮಾಧ್ಯಮದ ವಾಲ್ ಪೋಸ್ಟ್ನ ಅಂಟಿಸಿ ಇಂಥ ದಿನ ಇಂಥ ತಾರೀಕು ಕುಂಭಮೇಳ ನಡೀತಾ ಇದೆ, ತಾವೆಲ್ಲರೂ ಸಕಾಲದಲ್ಲಿ ಬರಬೇಕು, ದರ್ಶನ ಪಡಿಬೇಕು ಅಂತ ಹೇಳ್ತಾ ಇದ್ರು. ಇವತ್ತು ಯಾವ ಪ್ರಚಾರನೂ ಇಲ್ಲ, ಏನೂ ಇಲ್ಲ. ಆದ್ರಿಂದ ದಯಮಾಡಿ ನಾನು ಏನು ಒಂದು ಮನವಿ ಕೊಡ್ತಾ ಇದ್ದೀವಿ, ಈ ಮನವಿಯನ್ನು ಸ್ವೀಕರಿಸಿ ಇನ್ನು 10 ದಿನದಲ್ಲಾರು 10 ಕೆಲಸನಾರು ಮಾಡಿ ಒಳ್ಳೆ ಕೆಲಸ ಮಾಡಿ ದಯಮಾಡಿ ಕುಂಭಮೇಳ ನಡೆಸ್ಕೊಡ್ಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ.
ಕೆಲವು ಶಾಶ್ವತ ಕಾರ್ಯ
ನಡೀತಾ ಇದೆ, ನೀವು ಕಟ್ಟುನಿಟ್ಟಾಗಿ ಮಾಡಬೇಕು ಅನ್ನೋದನ್ನ ಅವರು ಆದೇಶ ಮಾಡಬೇಕು, ಎಚ್ಚರಿಕೆ ಕೊಡಬೇಕು ಅವ್ರಿಗೆ.
ಶುರುನೇ ಮಾಡಿಲ್ಲ.